ಅಕ್ಕ ಮಹಾದೇವಿ ಸುಮಾರು ನಮ್ಮಲ್ಲಿ ಬಹಳ ನಾದಗಳದಾವೆ. ಜಗತ್ತಿನ ಮೇಲೆ ಎಷ್ಟು ನಾದಗಳನ್ನು ಶಬ್ದವನ್ನು ದೇವರು ಇಟ್ಟಿದ್ದಾನಲ್ಲ, ಅಷ್ಟೆಲ್ಲ ನಾದಗಳು ಎಲ್ಲದವ್ರಿ ಅಂತಂದ್ರ ನಮ್ಮ ಒಳಗದಾವ.
ನಮ್ಮೊಳಗೆ.
ಅದಕ್ಕೆ ಮೊರೆವ ನಾದ ಅಂತ ಹೇಳ್ತಾರೆ. ಗಂಟೆಯ ನಾದ ಇರ್ಬೋದು, ಸಂಗೀತದ ನಾದ ಇರ್ಬೋದು, ಆ ನಂತರ ಕೊಳಲ ನಾದ ಇರ್ಬೋದು, ಏನ್ರಿ ಹಕ್ಕಿ ಪಕ್ಷಿಗಳ ನಾದ ಇರ್ಬೋದು, ಏನ ಆಮೇಲೆ ಕಹಳೆ ನಾದ ಇರ್ಬೋದು, ಕಹಳೆ ಅಂತ ಇರ್ತತಲ್ಲ ಈಗ, ಕಹಳೆ ನಾದ ಇರ್ಬೋದು, ಆ ನಂತರ ಶಂಖನಾದ ಇರ್ಬೋದು, ಶಂಖ ಊದ್ತಾರಲ್ವ ಹಂಗ ಶಂಖನಾದ ಇರ್ಬೋದು, ಮೃದಂಗನಾದ ಇರ್ಬೋದು, ಭೃಂಗಿಯ ನಾದ ಇರ್ಬೋದು. ಹೀಗೆ ಒಟ್ಟಾರೆ ತಾಳ ಮೇಳ ಬೇರಿ ಎಲ್ಲ ನಾದ, ಈ ಜಗತ್ತಿನಲ್ಲಿ ಏನೇನು ನಾದಗಳದಾವ ಅವೆಲ್ಲ ಇಲ್ಲದಾವ. ನಿಮಗೆ ಹೇಳಿದ್ದೀನಿ ನಾನು, ಈ ಜಗತ್ತಿಗೆ ಹೊಂದಿಕೊಂಡು ಈ ದೇಹ ಅದ, ಈ ದೇಹಕ್ಕೆ ಹೊಂದ್ಕೊಂಡು ಜಗತ್ತದ ಅಂತ. ಹಾಗಾಗಿ ಹೊರಗಡೆ ಸೂರ್ಯಚಂದ್ರರಿದ್ದಾರೆ, ನಮ್ಮೊಳಗೂ ಕೂಡ ಸೂರ್ಯಚಂದ್ರರು ಇದ್ದಾರೆ. ಏನ್ರಿ? ಹಾ, ನಮ್ಮೊಳಗೂ ಸೂರ್ಯಚಂದ್ರರು ಇದ್ದಾರೆ. ಇವರಿಗೆ ಸೂರ್ಯ ಚಂದ್ರ ಅಂತೇಳಿ ಹೇಳ್ತಾರ, ಈಡ ಪಿಂಗಳನು ಅಂತೇಳಿ ಹೇಳ್ತಾರೆ. ಅರ್ಥ ಆಯ್ತಾ? ಇಲ್ಲಿ ಸೂರ್ಯಚಂದ್ರರಿದ್ದಾರೆ, ಅಲ್ಲಿ ಸೂರ್ಯಚಂದ್ರರಿದ್ದಾರೆ, ಇಲ್ಲಿ ಆಕಾಶ ಇದೆ, ಅಲ್ಲಿ ಆಕಾಶ ಇದೆ, ಇಲ್ಲಿ ಶಬ್ದ ಇದೆ, ಅಲ್ಲಿ ಶಬ್ದ ಇದೆ, ಇಲ್ಲಿ ಕೂಡ ಪೃಥ್ವಿ ಇದೆ, ಅಲ್ಲಿ ಕೂಡ ಪೃಥ್ವಿ ಇದೆ, ಇಲ್ಲಿ ನೀರದ, ಅಲ್ಲಿನೂ ನೀರದ. ಅರ್ಥ ಆಯ್ತಿಲ್ರಿ? ಇಲ್ಲಿ ಆಕಾಶ ಅದ, ಅಲ್ಲಿ ಕೂಡ ಆಕಾಶ ಅದಾವ, ಇಲ್ಲಿ ಕೂಡ ನಕ್ಷತ್ರಗಳದಾವ ಆಕಾಶದಲ್ಲಿ, ಅಲ್ಲಿ ಕೂಡ ನಕ್ಷತ್ರಗಳದಾವ ಆಕಾಶದಲ್ಲಿ, ಅಲ್ಲಿಯೂ ಕೂಡ ಮಳೆ ಇದೆ, ಇಲ್ಲಿಯೂ ಕೂಡ ಮಳೆ ಇದೆ. ಅರ್ಥ ಆಯ್ತಿಲ್ಲ? ಹಾ, ಅಂದ್ರೆ ಟೋಟಲಿ ಹೊರಗೆ ಹೇಗಿದೆಯೋ ಅದೇ ಒಳಗಿದೆ, ಈ ದೇಹದೊಳಗ ಅದೇ ಇದೆ, ಬೇರೆ ಏನೂ ಇಲ್ಲ, ಅದೇ ಇರೋದು. ಅರ್ಥ ಆಯ್ತ್ರಿ? ಹಾಗಾದ್ರೆ ಅಲ್ಲಿ ನೋಡೋನು ಬಹಿರಂಗ ಪ್ರಪಂಚಿ, ಇದನ್ನು ನೋಡೋನು ಬಹಿರಂಗ ಪ್ರಪಂಚಿ, ಇದನ್ನು ನೋಡೋನು ಅಂತರಂಗ ಪ್ರಪಂಚಿ. ಹಾಗಾಗಿ ಕಾಲಜ್ಞಾನ ವಚನಗಳನ್ನ ಜಗತ್ತೆಲ್ಲ ಸುತ್ತಿ ಬರದ್ರ ಅನ್ಕೊಂಡಿರಿ ಶರಣರು.
ಏನ್ರಿ? ಕಾಲಜ್ಞಾನ ವಚನವನ್ನ ಜಗತ್ತು ಸುತ್ತಿ ಬರೆದ್ರೇನು ಮುಂದಾಗುವಂತದನ್ನ ಅವತ್ತೇ ಬರೆದಿಟ್ಟು ಹೋದ್ರು. ಏನ್ರಿ? ಅವತ್ತೇ ಬರೆದಿಟ್ಟು ಹೋದ್ರು. ಕೊರೋನಾನು ಬರ್ತೈತಂತನೂ ಬರೆದಿದ್ರು, ಹೌದಲ್ಲ? ಅಂದ್ರೆ ಅರ್ಥ ಏನು, ಇದು ಯಾಕೆ ಬರೆದ್ರು ಅಂದ್ರೆ ಈ ಜಗತ್ತನ್ನು ಸಂಚಾರ ಮಾಡಿದ್ರು ಅವರು. ಯಾವ ಜಗತ್ತು? ದೇಹ ಎನ್ನುವಂತಹ ಜಗತ್ತನ್ನ ಸಂಚಾರ ಮಾಡಿ ಬರೆದ್ರು. ಅರ್ಥ ಆಯ್ತಲ್ಲ? ಈ ಜಗತ್ತು ಸುತ್ತಾಕ್ ಹೋಗ್ಲಿಲ್ಲ. ಅದಕ್ಕೆ ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಸುತ್ತಿ ಸುತ್ತಿ ಬಂದಾಡಿಲ್ಲ, ಲಕ್ಷ ಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ. ಏನ್ರಿ? ಏನ್ ಮಾಡಿದ್ರು ಎಲ್ಲಿ ಏನು ಇಲ್ಲ, ಇಲ್ಲೇ ಅದಾನ ಅವನು. ನೀವೆಲ್ಲಾರ ಸುತ್ತಾಕ್ರಿ, ಏನಾರ ಮಾಡ್ರಿ, ಅವನಿರೋದೆಲ್ಲೇ ಇಲ್ಲೇ. ಒಂದ್ಸಲ ತುಕಾರಾಮರು ಇಷ್ಟು ಮೈ ಮರಿತಿದ್ರಿ ದೇವ್ರ ಇದ್ರೊಳಗ. ಏನ್ರಿ ಅಂದ್ರ ಅವರು ವಿಠಲನ ಭಕ್ತರು. ಆದ್ರೆ ಅವ್ರ ಭಕ್ತಿ ಬಹಳ ಮುಖ್ಯ. ಏನ್ರಿ? ಬಹಳ ತಮ್ಮನ್ನ ತಾವೇ ಮೈ ಮರ್ತ್ಕೊಂತಿದ್ರು. ರೋಡ್ನಾಗೆಲ್ಲ ಓಡಾಡ್ತಿದ್ರು, ಬೀದಿಗಳೆಲ್ಲ ಓಡಾಡ್ತಿದ್ರು. ಪಕ್ಕಕ್ಕೆ ಯಾರು ಹೊಕ್ಕಾರ, ಏನ್ ಮಾಡ್ತಾರ, ಎಂತ ಮಾಡ್ತಾರ ಅಂತ ಗೊತ್ತಿರ್ಲಿಲ್ಲ ಅವರಿಗೆ. ಹೌದ್ರೆ? ಒಂದ್ಸಲ ಹೀಗೆ ಬರುವಂತ ಸಂದರ್ಭದಲ್ಲಿ, ಏ ತುಕಾರಾಮ್, ಇಂಥವ್ರನ್ನೆಲ್ಲ ಹುಚ್ಚರಂತ ನೋಡ್ತಾರ್ರಿ ಊರುಗಳ ಒಳಗಡೆ. ಅರ್ಥ ಆಯ್ತಿಲ್ಲ ಅವರಿಗೆ? ಅವ್ರ ನಿಲುವು ಗೊತ್ತಿರೋಂಗಿಲ್ಲ, ಹುಚ್ಚರು ಅಂತೇಳಿ ನೋಡ್ತಿರ್ತಾರೆ. ಜಗತ್ತಿನ ಮೇಲೆ ಎಲ್ಲ ಒಂದಿಲ್ಲ ಒಂದ್ ರೀತಿ ಒಳಗೆ ಎಲ್ಲರೂ ಹುಚ್ಚರೇ. ಆದ್ರೆ ನಮಗೆ ಹಿಡ್ದಿದ್ದು ಹುಚ್ಚು ಬೇರೆ ಇರ್ತೈತಿ, ನಿಮಗೆ ಹಿಡ್ದಿದ್ದು ಹುಚ್ಚು ಬೇರೆ ಇರ್ತೈತಿ, ಅಷ್ಟೇ ವ್ಯತ್ಯಾಸ. ಏನ್ರಿ? ಎಲ್ಲರೂ ಹುಚ್ಚರೇ, ಆದ್ರೆ ಒಂದೊಂದು ಹುಚ್ಚುಗಳೇ ಏನೇನು ಇರ್ತಾವ ಅಂದ್ರ ಹಿಡ್ದಿರ್ತಾವ. ಹಾಗಾಗಿ ಈ ಹುಚ್ಚು ನಮಗೂ ಒಳ್ಳೇದು ಮಾಡ್ತದ, ಇನ್ನೊಬ್ಬರಿಗೂ ಒಳ್ಳೇದು ಮಾಡ್ತದ, ಜಗತ್ತಿಗೂ ಒಳ್ಳೇದು ಮಾಡ್ತದ. ಏನ್ರಿ? ಅವು ಕೆಲವೊಂದು ಹುಚ್ಚದಾವ, ಊರ್ನೂ ಹಾಳು ಮಾಡ್ತಾವ, ಮನೆನೂ ಹಾಳು ಮಾಡ್ತಾವ, ತನ್ನೂ ಹಾಳು ಮಾಡ್ಕೊಂತಾವ, ಎಲ್ಲರನ್ನೂ ಹಾಳು ಮಾಡ್ತಾವ. ಹೌದ್ರಿಲ್ರಿ? ಅದಕ್ಕಾಗಿ ನಮ್ಮ ಹುಚ್ಚು ಭಾಳ ಚಲೋ ಇದೆ ಇದು, ಇದೇನ ಕೆಟ್ಟದ್ದಲ್ಲ ಇದು. ಹಾಗಾಗಿ ತುಕಾರಾಮರು ಎಲ್ಲಿ ಬೇಕಾದಲ್ಲಿ ಹೀಗೆ ಹಾಡ್ಕೊಂತ ಗೊಣಗುಡ್ಕೊಂತಾನೆ ಹೋಗ್ತಿದ್ರು ಅವರು. ಹೌದ್ರಿ? ಹಾಗಿರುವಂತ ಸಂದರ್ಭದಲ್ಲಿ ಏನಾಯ್ತು ಅಂದ್ರ ಅವ್ರಿಗೆ ಒಟ್ಟಾರೆ ನಿಮ್ಮ ಮುಂದೆ ಹೇಳ್ತಾನೆ, ಬಹಿರ್ ಪ್ರಪಂಚದ ಅರಿವ ಇರ್ತಿರ್ಲಿಲ್ರಿ, ತಮ್ಮೊಳಗೆ ತಾವು. ಏ ತುಕಾರಾಮ್ ಬಾ ಇಲ್ಲಿ ಅಂತ ಕರೆದ್ರಿ. ಕೆಲವು ಕರೆದ ತಕ್ಷಣ ಅಂತಂದ್ರ ಅವ್ರು ಹಾಗೇ ಹೋಗ್ತಾ ಇದ್ರು. ಏ ನಿನಗೆ ಎಷ್ಟು ಸೊಕ್ಕೋ, ಕರೆದ್ರು ಕೂಡ ಹಂಗ ಹೊಕ್ಕಿ ಇಲ್ಲ ಅಂತ ಹೇಳಿ, ತಗೋ ಈ ಕಬ್ಬು ತಗೋ, ತಗೊಂಡು ಹೋಗು ಅಂತ ಕೊಟ್ರು.
ಕಬ್ಬು ತಗೊಂಡು ಹೋಗು ಅಂತ ಕೊಟ್ರಿ. ಯಾಕಂದ್ರ ಮನಿ ಒಳಗ ಕಿತ್ತು ತಿನ್ನೋ ಬಡತನ. ಯಾರ ಅವನ ಶ್ರೀಮಂತಿಕೆ ಒಳಗಿರ್ತಾರ ನೋಡ್ರಿ, ಅವನ ಶ್ರೀಮಂತಿಕೆ ಒಳಗಿದ್ದವ್ರಿಗೆ ಏನಾಗ್ತತೆ ಅಂದ್ರೆ ಮನಿ ಒಳಗೆ ಬಡತನ ಇರ್ತದ, ಹೌದಲ್ಲ? ಭೌತಿಕ ಶ್ರೀಮಂತಿಕೆ ಕಡಿಮೆ ಇರ್ತದ, ಆಧ್ಯಾತ್ಮಿಕ ಶ್ರೀಮಂತಿಕೆ ಏನಿರ್ತದ ಅಂದ್ರ ಜಾಸ್ತಿ ಇರ್ತದ. ಅರ್ಥ ಆಯ್ತಿಲ್ಲ? ಅದಕ್ಕಾಗಿ ಯಾವುದು ಶ್ರೀಮಂತಿಕೆ ಅಂತೇಳಿ ನಾವು ತಿಳ್ಕೋಬೇಕು ಅಂತಂದ್ರ ಯಾವುದು ನಮಗೆ ಬಂಧನವನ್ನು ಮಾಡೋದಿಲ್ವೋ ಅದು ಶ್ರೀಮಂತಿಕೆ. ಏನ್ರಿ ಅರ್ಥ ಆಗ್ಲಿಲ್ಲ? ಅರ್ಥ ಆದಾರಷ್ಟ ಚಪ್ಪಾಳೆ. ಏನ್ರಿ, ಯಾವುದು ನಮ್ಮನ್ನ ಬಂಧನ ಮಾಡೋದಿಲ್ವೋ ಅದು ಶ್ರೀಮಂತಿಕೆ. ಅರ್ಥ ಆಯ್ತಿಲ್ಲ? ದುಡ್ಡು ಬಂಧನ ಮಾಡುತ್ತೋ ಇಲ್ಲ? ಬಂಗಾರ ಬಂಧನ ಮಾಡುತ್ತೋ ಇಲ್ಲ? ನಿಮ್ಮ ಮನೆ ಬಂಧನ ಮಾಡುತ್ತೋ ಇಲ್ಲ? ಹೆಂಡತಿ ಮಕ್ಕಳು ಬಂಧನ ಮಾಡ್ತಾರ ಇಲ್ಲ? ಮಾಡ್ತಾರ. ಎಲ್ಲ ಎಲ್ಲ ಆಸ್ತಿ ಬಂಧನ ಮಾಡ್ತದ, ಎಲ್ಲ ಬಂಧನ ಮಾಡ್ತದ. ಈ ಜಗತ್ತಿನೊಳಗೆ ಬಂಧನ ಮಾಡ್ಲಾರ್ದು ಒಂದೇ ಒಂದು ಅಂದ್ರ ದೇವನನ್ನ ನೆನೆಸುವಂತಹ ಆಸ್ತಿ, ಆ ಜ್ಞಾನ. ಅರ್ಥ ಆಯ್ತಲ್ಲ? ಅದು ಬಂಧನ ಮಾಡೋದಿಲ್ಲ, ಇನ್ನು ಬಿಡುಗಡೆ ಮಾಡುತ್ತೆ, ಇನ್ನು ಬಿಡುಗಡೆ ಮಾಡ್ತದ. ಹಾಗಿರುವಾಗ ತುಕಾರಾಮ್ ಆ ಶ್ರೀಮಂತಿಕೆ ಒಳಗಡೆ ಇದ್ರವರು, ಹೌದ್ರಿ? ಹೀಗಿರುವಾಗ ಆ ಮನೆಗೆ ಬಡತನ ತುಂಬಾ ಇರ್ತಾ ಇತ್ತು. ಇವ್ರು ಒಂದೆರಡು ಕಬ್ಬು ಕೊಟ್ರಿ, ಕೊಟ್ರ ತಗೊಂಡು ಹೋದ್ರು. ತಗೊಂಡು ಹೋಗುವ ಹೊಂಟಿದ್ರು. ಇನ್ನೊಂದು ಹುಡುಗ ಆ ಒಂದು ಜಕ್ಕೊಂತ್ರಿ ಅದ್ರೊಳಗಿಂದ, ಮತ್ತೊಂದು ಹುಡುಗ ಮತ್ತೊಂದು ಜಕ್ಕೊಂತ್ರಿ ಅದ್ರೊಳಗಿಂದ. ಹೀಗೆ ಜಕ್ಕೊಂಡು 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 ಏನಾಯ್ತು ಅಂದ್ರೆ ಒಂದೇ ಉಳಿದಿತ್ರಿ ಅದು. ಮನೆಗೆ ಹೋದ್ರು ತುಕಾರಾಮ್ ಹೆಂಡತಿ ಇದ್ಲಲ್ಲ, ಭಾಳ ದೊಡ್ಡ ಗಯ್ಯಾಳಿ ರೀ ತುಕಾರಾಮನ ಹೆಂಡತಿ, ಭಾಳ ಕೆಟ್ಟ ಹೆಂಡತಿ. ನಿಮ್ಮ ಮುಂದೆ ಹೇಳ್ತಾನೆ. ಆ ಇದ್ಲು, ಆ ತಗೋ ಕಬ್ಬು ಕೊಟ್ಟಾರ ತಗೋ ಇದನ್ನ ಅಂತ ಕೊಟ್ರು. ಕೊಟ್ಟ ತಕ್ಷಣ ಅಂದ್ರ ಒಂದೇ ಕಬ್ಬು ತಗೊಂಡು ಬಂದೀಯಾ ಅಂಥೇಳಿ ಅವ್ರ ತಲೆಗೆ ಡಬ್ ಅಂತ ಹೊಡೆದ್ಲು ರೀ. ಏನ್ರಿ, ಅದೇ ಕಬ್ಬು ತಗೊಂಡ ಡಬ್ ಅಂತ ಹೊಡೆದ್ಲು ರೀ. ಅವು ಎರಡಾದವು. ಎರಡಾಗಿಂದಕ್ಕ ಅವ್ರ ಗುಣ ಎಷ್ಟು ಚಂದ ನೋಡ್ರಿ, ನಿಮ್ಮ ಮುಂದೆ ಹೇಳ್ತೀನಿ, ಸಿಟ್ಟಿಗೆ ಹೇಳ್ತಾ ಇಲ್ಲ ಅವ್ರ. ಈಗ ಒಂದ ತಂದೆ ಅನ್ನಕತ್ತಿದ್ಯಲ್ಲ, ಈಗ ಎರಡಾದವು ನೋಡು ಅಂತ. ಏನ್ರಿ, ಈಗ ಎರಡಾದವು ನೋಡು. ಎಷ್ಟ್ ಅಲ್ಲ ಅಂದ್ರ ಆ ಇದು ಅಂತ ಒಂದು ಗುಣ ಬರ್ಬೇಕಂದ್ರೆ ಅದು ತನ್ನೊಳಗೆ ತಾನಾದಾಗ ಮಾತ್ರ ಸಾಧ್ಯ. ಇಂಥ ತುಕಾರಾಮರಿಗೆ ಒಂದ್ಸಲ ಇದು ಹಿಂಗ ಹಾಡ್ಕೊಂತ ಅಡ್ಡಾಡ್ತೈತಿ, ಆ ಪಾಪ ಮನಿ ಒಳಗ ಇದಕ್ ಬಡತನ ಐತಿ ಅಂಥೇಳಿ ಅಲ್ಲಿಯ ರಾಜ ಏನ್ ಮಾಡಿದ ಅಂತೇಳಂದ್ರೆ ಒಂದಿಷ್ಟು ಮುತ್ತು ರತ್ನಗಳನ್ನ ಹರಿವಾಣದೊಳಗಿಟ್ಟು ಅವನ ಬಡತನರ ಹೋಗ್ಲಿ ಅಂಥೇಳಿ ಕೊಟ್ಟು ಕಳಿಸಿದ್ದಾರೆ.
ಕೊಟ್ಟು ಕಳಿಸ್ದಾಗ ಆ ಕೈಯಾಗ, ರಾಜನ ಕೈಯಾಗಿರುವಂತಹ ಆಳುಗಳಿರ್ತಾರಲ್ಲ, ಅವ್ರು ತೆಗೆದುಕೊಂಡು ಹೋದ್ರು. ಹೋಗಿ ಮಹಾಪ್ರಭು ಕಳಿಸ್ಕೊಟ್ಟಾನೆ ಇದನ್ನ ಸಂಪತ್ತು ಅಂತ ಹೇಳಿದ್ರು. ಮಹಾಪ್ರಭು ಈ ಸಂಪತ್ತು ಕಳಿಸ್ಕೊಟ್ಟಾನ ಅಂತ ಹೇಳಿದ್ರು. ಅವಾಗ ಹೌದಾ, ಅಳಿಸಲಾರದಂಥ ಸಂಪತ್ತು ನನ್ನ ಹತ್ರ ಇರಬೇಕಾದ್ರೆ ಇದ್ಯಾವ ಸಂಪತ್ತು ಕೊಟ್ಟು ಕಳಿಸಿದ ನಿಮ್ಮ ರಾಜ ಅಂತ ನಾವು ಏನ್ರಿ ತುಕಾರಾಮ ಏನಂತಾರಂದ್ರ, ನಾನೇ ದೊಡ್ಡ ಶ್ರೀಮಂತ, ಅಂಥದ್ರಲ್ಲಿ ನನ್ನಷ್ಟು ಶ್ರೀಮಂತ ನಿಮ್ಮ ರಾಜನೂ ಇಲ್ಲ, ಅಂಥದ್ರಲ್ಲಿ ಇದನ್ನ ಯಾವ್ದು ಕೊಟ್ಟು ಕಳಿಸಿದ ನನಗೆ ಅಂತ ಕೇಳ್ತಾರೆ. ಆಮೇಲೆ ಇಲ್ಲದ ನೋಡ್ರಿ, ಅದಕ್ಕೇನು ತಿಳಿಬೇಕು ಪಾಪ ಆಳದ, ಇಲ್ಲದ ನೋಡ್ರಿ ಅಂತೇಳಿ ಇಟ್ಟ. ಇಲ್ಲ ಇಲ್ಲ, ಇದು ವೈರಿ, ವಾಪಸ್ ವೈರಿ ಅಂತ ಅಂತಾರೆ. ಒಯ್ಲಿಲ್ರಿ ಅವ, ಅಲ್ಲೇ ಇಟ್ಟು ಹೋದ, ರಾಜ ಕೊಟ್ಟು ಕಳ್ಸ್ಯಾರಂತೆ. ಹೆಂಡ್ತಿ ಬಂದ್ಲು, ಇದನ್ನ ನೋಡಿ ಅದನ್ನ ಸುಮ್ಮನೆ ಹೋದ್ಲು ರೀ. ಆಮೇಲೆ ಅಲ್ಲ, ನನ್ನ ಹೆಂಡತಿ ಯಾಕೆ ಸುಮ್ಮನೆ ಹೋದ್ಲಲ್ಲ, ಈ ಸಖತ್ ಮೋಹ ಇರ್ಬೇಕು ಆಕಿಗೆ, ಆಕಿ ಕೂಡ ಸುಮ್ಮನೆ ಹೋದ್ಲಲ್ಲ ಅಂತೇಳಂತಾರೆ. ಮತ್ತ ಯಾರ ಒಯ್ಲಿ ಯಾರ ಬಿಡ್ಲಿ ಆ ಕಡೆ ಗಮನನೇ ಕೊಡ್ಲಿಲ್ರಿ ಅವರು, ಗಮನ ಕೊಡ್ಲಿಲ್ಲ. ಕೊನೆಗೆ ಏನಾಯ್ತು ಅಂದ್ರೆ ಅದನ್ನ ವಾಪಸ್ ಮುಟ್ಟಿಸ್ ಬರೋಣ ಅಂಥೇಳಿ ಏನ್ ಮಾಡಿದ್ರು ಅಂದ್ರೆ ವಾಪಸ್ ಕೊಡಾಕ ತಗೊಂಡ್ ಬಂದ್ರಿ. ಅವಾಗ ರಾಜ ಕೇಳ್ತಾನೆ, ಅಲ್ಲ ಎಷ್ಟು ಸೊಕ್ಕು ನಿನಗೆ, ಏನೋ ಗರೀಬದಿ ಬಡವದಿ, ನಿನ್ನ ಬಡತನ ಹೋಗ್ಲಿ ಅಂತೇಳಿ ನಾ ಏನೋ ಕೊಟ್ಟು ಕಳಿಸಿದ್ರ ಮತ್ತೆ ವಾಪಸ್ ಕೊಡಾಕ್ ಬಂದಿ ಅದನ್ನ ಅಂತ ಬೈತಾರ. ಅವಾಗ ತುಕಾರಾಮ್ರಂತಾರ, ರಾಜ ನೀನ್ ನಿಜವಾಗ್ಲೂ ಕೂಡ ಶ್ರೀಮಂತನ ಅಂತ ಕೇಳ್ತಾರೆ. ಅವರಿಗೆ ಆಶ್ಚರ್ಯ, ಅಲ್ಲ ನನಗೆ ನಾನ್ ರಾಜ, ನನಗೆ ಕೇಳ್ತಾ ಇದ್ದ ನೀವ ಅಂತೇಳಂತಾರೆ. ಅನ್ಕೊಂಡು, ಯಾಕೋ ನಿನಗೇನಾದ್ರ ಸಂಶಯ ಏನು, ಅನುಮಾನ ಏನು, ನೋಡು ನಂದು ಅಷ್ಟು ಸಂಪತ್ತದ ಇಷ್ಟು ಸಂಪತ್ತದ ಅಂತ ಎಲ್ಲ ಹೇಳ್ಕೊಂಡ. ಆ ಸಂಪತ್ತು ಯಾರು ಕೊಟ್ಟಿದ್ದು ರಾಜ ಅಂತ ಕೇಳಿದ್ರು. ಏನ್ರಿ, ಯಾರು ಕೊಟ್ಟಿದ್ದ ಆ ಸಂಪತ್ತು ಅಂತ ಕೇಳಿದ್ರು. ಅವನ ಬಾಯಿ ಬಂದಾಯ್ತು. ಏನ್ರಿ, ಬಾಯಿ ಬಂದಾಯ್ತು. ಅವಾಗ ಈ ಸಂಪತ್ತು ಕೇಳಬೇಕಾದ್ರ ನೀ ದೇವನ ಮುಂದೆ ಕೈ ಚಾಚ್ಕೊಂಡು ನಿಂತ್ರು ಅಂತ ಭಿಕ್ಷುಕ. ಯಾರು? ರಾಜನಿಗೆ ಅಂತಾರ ಅವರು. ನಿಂತ್ರು ಕೈ ಜೋಡಿಸ್ಕೊಂಡು ನಿಲ್ಲು ಭಿಕ್ಷುಕ ನೀನು. ಅಂತ ರಾಜ ನನ್ನ ಹೃದಯ ತುಂಬ ಅದಾನ, ನನಗ್ ನೀ ಕೊಡಕ್ ಬಂದಿಯೇನೋ ಏನ್ರಿ ಅಂತ ರಾಜ, ಅಂತ ಸಂಪತ್ತು ನನ್ನೊಳಗದ, ಹೌದಾ? ಅದಕ್ಕಾಗಿ ಈ ಸಂಪತ್ತು ನನ್ನೊಳಗಿದ್ದಾಗ ನನ್ನ ರಾಜ ನಿನಗೆ ಕೊಟ್ಟಿರೋದು, ನಿನಗೆ ಕೊಟ್ಟಿದ್ದನ್ನ ನನಗೆ ಕೊಡ್ಲಕ್ ಬಂದಿ ನೀನು ಅಂತ ಕೇಳ್ತಾರೆ. ಅಂದ್ರ ಅಷ್ಟು ತಲ್ಲಿನ ಭಕ್ತಿಯಲ್ಲಿ ಅಷ್ಟು ತಲ್ಲೀನ ಅಂತಕ್ಕಂಥದ್ದು. ಹಾಗೆ ಅಕ್ಕನೂ ಕೂಡ ಏನಂತಂದ್ರೆ ಆ ನಾದದೊಳಗೆ ತಲ್ಲೀನ ಆಗಿಬಿಟ್ಟಿದ್ದಾರೆ. ಯಾವ ನಾದ ಅಂತೇಳಂದ್ರ ಮೊರೆವ ನಾದ. ಒಳಗಡೆ ನಾದಗಳಿದಾವೆ. ಆ ನಾದಕ್ಕೆ ಏನಂತಳಂತಂದ್ರ ಸಂಸ್ಕಾರ ಕೊಟ್ರ ಅದು ಪರನಾದ ಆಗ್ತಾ ಅನಿಸ್ಕೊಳ್ತಾ ಇದೆ. ಏನ್ರಿ, ಸಂಸ್ಕಾರ ಕೊಟ್ರೆ ಪರನಾದ ಅನಿಸ್ಕೊಳ್ತಾ ಇದೆ. ಹಾಗಾಗಿ ಅಂಥ ನಾದ ಏನು ಒಳಗಡೆ ಇದೆ ಅಲ್ಲ, ಆ ನಾದಗಳನ್ನ ಕೇಳ್ತಾ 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 ಮೈ ಮರಿತ ಅಕ್ಕ ಏನ್ ಮಾಡ್ತಾರಂತಳಂತಂದ್ರೆ ಆ ಆಜ್ಞೆಯಲ್ಲಿ ಉರಿತಕ್ಕಂತಹ, ಏನ್ರಿ, ಆಜ್ಞೆಯಲ್ಲಿ ಉರಿತಕ್ಕಂತಹ ಜ್ಯೋತಿಯನ್ನ ನೋಡ್ತಾರೆ. ಅಖಂಡವಾದ ಜ್ಯೋತಿ. ಆ ಜ್ಯೋತಿಯನ್ನ ಕಾಣ್ತಾರೆ. ಒಳಗಡೆ ಒಳಗಡೆ ಜ್ಯೋತಿಯನ್ನ ಕಾಣ್ತಾರೆ. ಒಂದು ಟ್ರೈ ಮಾಡೋಣ, ಒಂದು ಟ್ರೈ ಮಾಡೋಣ. ಎಲ್ಲರೂ ಸಂಪೂರ್ಣ ಕಣ್ಣು ಮುಚ್ಚರಿ.